Arasi Varthe, ಇದು ಸುದ್ದಿ ಸಮಯ.
ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಶ್ರೀ ಶರನ್ನವರಾತ್ರಿ ಮಹೋತ್ಸವದ ಶುಭಾಶಯಗಳು. ನಾವೀಗ ಪ್ರವೇಶ ಮಾಡುತ್ತಿರುವುದು Hassan ಜಿಲ್ಲೆ ಅರಸೀಕೆರೆ ತಾಲೂಕಿನ ಶ್ರೀ ವಿದ್ಯಾನಗರ ಬಡಾವಣೆಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ವಿಷ್ಣು ಪಂಚಾಯತನ ಕ್ಷೇತ್ರವಾಗಿದೆ. ವೀಕ್ಷಕರೇ, ನಾವೀಗ ಶ್ರೀ ಕ್ಷೇತ್ರದ ಲಕ್ಷ್ಮೀ ನರಸಿಂಹಸ್ವಾಮಿಯವರ ದೇವಸ್ಥಾನ ಮುಂಭಾಗವಿರುವ ಗರುಡ ಸ್ತಂಭವನ್ನು ದರ್ಶನ ಮಾಡುವುದರೊಂದಿಗೆ ಇದೀಗ ವೀಕ್ಷಣೆ ಮಾಡುತ್ತಿರುವುದು ಲೋಕ ಕಲ್ಯಾಣಾರ್ಥವಾಗಿ ಯಜ್ಞ ಯಾಗಾದಿಗಳು ನಡೆಯುವ ಕುಟೀರವನ್ನು ನಾವುಗಳು ವೀಕ್ಷಣೆ ಮಾಡುತ್ತಿದ್ದೇವೆ. ಶ್ರೀ ಕ್ಷೇತ್ರದ ಮಹಾದ್ವಾರದ ಬಲಭಾಗದಲ್ಲಿರುವುದೇ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ. ಬನ್ನಿ, ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ದರ್ಶನ ಮಾಡಿ ಪುನೀತರಾಗೋಣ. ಮುಂದುವರೆದಂತೆ ಶ್ರೀ ಕ್ಷೇತ್ರದ ದ್ವಾರಬಾಗಿಲನ್ನು ನಾವು ಪ್ರವೇಶ ಮಾಡುತ್ತಿದ್ದೇವೆ. ಶ್ರೀ ವಿಷ್ಣು ಪಂಚಾಯತನ ಕ್ಷೇತ್ರ ಪ್ರವೇಶ ಮಾಡುತ್ತಿದ್ದಂತೆಯೇ ನಮಗೆ ದರ್ಶನ ನೀಡುವವರು ಗರುಡ ಮಹಾರಾಜರು. ಶ್ರೀ ಕ್ಷೇತ್ರದ ಅಧಿಪತಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರು. ಇವರನ್ನು ದರ್ಶನ ಮಾಡಿ ಪುನೀತರಾಗೋಣ. ಮುಂದುವರೆದಂತೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಎಡಭಾಗದಲ್ಲಿ ನಮಗೆ ದರ್ಶನ ನೀಡುವವರೇ ಶ್ರೀ ಪಂಚಮುಖಿ ಗಣಪತಿ ಸ್ವಾಮಿಯವರು. ಬನ್ನಿ, ದರ್ಶನ ಮಾಡೋಣ, ಪುನೀತರಾಗೋಣ.
ಶ್ರೀ ಪಂಚಮುಖಿ ಗಣಪತಿಯವರ ದರ್ಶನದ ನಂತರ ನಮಗೆ ದರ್ಶನ ನೀಡುವವರೇ ಶ್ರೀ ಸೂರ್ಯನಾರಾಯಣ ಸ್ವಾಮಿಯವರು. ಶ್ರೀ ಸೂರ್ಯನಾರಾಯಣ ಸ್ವಾಮಿಯವರ ದರ್ಶನದ ನಂತರ ತಾಯಿ ಶ್ರೀ ಬಾಲಾಂಬಿಕೆ ದೇವಿ ಅಮ್ಮನವರು ನಮಗೆಲ್ಲರಿಗೂ ದರ್ಶನ ನೀಡುತ್ತಿದ್ದಾರೆ. ಬನ್ನಿ, ಅವರನ್ನು ದರ್ಶನ ಮಾಡೋಣ, ಪುನೀತರಾಗೋಣ. ವೀಕ್ಷಕರೇ, ಮುಂದುವರೆದಂತೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಗರ್ಭಗುಡಿಯ ಬಲಭಾಗದಲ್ಲಿ ನಮಗೆ ದರ್ಶನ ನೀಡುತ್ತಿರುವವರೇ ಶ್ರೀ ನಂಜುಂಡೇಶ್ವರ ಸ್ವಾಮಿಯವರು. ಬನ್ನಿ, ಅವರನ್ನು ದರ್ಶನ ಮಾಡೋಣ, ಪುನೀತರಾಗೋಣ. ಶ್ರೀ ಕ್ಷೇತ್ರದ ಪ್ರಾಂಗಣದಲ್ಲಿ ಗರುಡ ಮಹಾರಾಜರಿಗೆ ಪ್ರತ್ಯೇಕವಾಗಿ ನಿರ್ಮಾಣ ಮಾಡಿರುವ ಮಂಟಪವು ನಮ್ಮನ್ನು ಆಕರ್ಷಿಸುತ್ತಿದೆ. ಬನ್ನಿ, ಶ್ರೀ ಶರನ್ನವರಾತ್ರಿಯಲ್ಲಿ ಶ್ರೀ ಕ್ಷೇತ್ರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ವಿಷ್ಣು ಪಂಚಾಯತನ ಕ್ಷೇತ್ರವನ್ನು ದರ್ಶನ ಮಾಡೋಣ, ಭೇಟಿ ನೀಡಿ ಪುನೀತರಾಗೋಣ.
Arasi Varthe, ಇದು ಸುದ್ದಿ ಸಮಯ.